ತಗೋರಿ, ಬಿಸಿ ಬಿಸಿ ಆದ ರುಚಿ ರುಚಿಯಾದ ಸ್ಪೆಷಲ್ ಉಪ್ಪಿಟ್ಟು.
ಹೌದಲ್ಲೋ, ಮನಗಂಡ ಮಾಡಿ ಒಂದ್ ಕೆಲಸ ಮಾಡು, ಹೋಟೆಲ್ ಬಿಸ್ನೆಸ್ ಶುರು ಮಾಡ. ಆ ಕೆಲಸ ನಿಂದು, ರೊಕ್ಕ ನಂದು.
ಹೇ, ಹೋಟೆಲ್ ಗಿಟೆಲ್ ಎಲ್ಲ ನಂಗೆ ಆಗಂಗಿಲ್ರಿ.
ಹ್ಮ್
ನಂಗೇನಿದ್ರು ಇನ್ಫೋಸಿಸ್ ಗೊತ್ತಲೇ, ದೊಡ್ಡ ಸಾಫ್ಟ್ವೇರ್ ಕಂಪ್ನಿ ತೆಗಿಯೋದದ.
ಕಲ್ಸ್ ಕಾಣಕು ಒಂದ್ ಲಿಮಿಟ್ ಇರ್ಬೇಕು. ನಿಂಗೆ ಇಪ್ಪತ್ನಾಲ್ಕು ತಾಸ ಮಲ್ಕೊಳಕ ಸಾಕಾಗಂಗಿಲ್ಲ. ಅದನ್ನೆಲ್ಲ ತೆಗಿಬೇಕಾದ್ರ ಕೆಲಸ ಮಾಡ್ಬೇಕು, ಕೆಲ್ಸ.
ಅದಾಯ್ತು ಬಿಡ್ರಿ ಮಾಮಾರಿ, ನೀವು ಉಪ್ಪಿಟ್ಟು ತಿನ್ರಲ್ಲ.
ನಾ ಹೆಂಗೋ ತಿನ್ಲಿ, ಅಲ್ಲಿ ನಿಮ್ಮ ಅಕ್ಕ ಆರಾಮಿಲ್ಲ ಅಂತೇಳಿ ಹಾಸಿಗೆ ಹಿಡ್ದಾಳು, ದವಾಖಾನಿಗೆ ಹೋಗೋಣ ಬಾ ಅಂದ್ರ ಆಕಿ ಬರುವಳ್ಳೆ. ಆಕಿನ ಬಿಟ್ಟು ನಾ ಹೆಂಗ್ ತಿನ್ಲಿ?
ನಾ ಅಕ್ಕಿಗೆ ಆಮೇಲೆ ಕೊಡ್ತೀನ್ರಿ ಮಾಮಾರಿ, ನೀವು ತಿನ್ರಿ ಈಗ.
ನೋಡು, ನಮ್ಮ ಅಕ್ಕಗೆ ಹುಷಾರಿಲ್ರಿ, ಮೊದಲು ಅಕ್ಕಿ ಕೊಡ್ತೀನಿ, ನಿಮ್ಗೆ ಆಮೇಲೆ ಕೊಡ್ತೀನಿ ರೀ ಮಾಮ ಅಂತ ನೀ ವಿಚಾರ ಮಾಡ್ಬೇಕು. ನೋಡು, ಮೊದ್ಲು ಅಕ್ಕಿಗೆ ತಿನ್ನಿಸ್ತಾನೆ, ಅಕ್ಕಿ ಗುಳಿಗೆ ತಗೋಬೇಕ.
ಏ ಬ್ಯಾಡ್ರಿ ಮಾಮಾರಿ, ನೀವು ತಿನ್ರಿ.
ಅಯ್ಯಪ್ಪ, ಅಯ್ಯೋ ನಾವು ಹಿಂಗ್ಯಾಕ್ ನುಗ್ಗಿಸ್ತೀಯೋ? ನೋಡು, ನನಗ್ ಗೊತ್ತೈತಿ ನೀ ಉಪ್ಪಿಟ್ಟು ಮಾಡಿಲ್ಲ, ಮಾಡೋ ಕೆಲ್ಸ ಅಷ್ಟ ನಿಂದ, ಮಿಕ್ಕಿದ್ ನನಗ್ ಗೊತ್ತೈತಿ. ನೀ ಸುಮ್ ಕುಂದ್ರ ನೀ.
ಏ ಬ್ಯಾಡ್ರಿ ಮಾಮಾರಿ.
ಏಯ್ ಸುಮ್ ಕುಂದ್ರು, ಫಸ್ಟ್ ಅಕ್ಕಿಗೆ ತಿನ್ನಿಸ್ಬೇಕು, ನಿನಗೇನ್ ಗೊತ್ತಾವ ನಮ್ಮನೆ.
ನಮ್ಮ ಅಕ್ಕ ತನ್ನ ಕಾಲ್ ಮೇಲೆ ತಾನೇ ಕಲ್ಲಕೊಂಡ್ಲು.
ಏನ ಹೇಳಿ, ಹಿಂಗ್ಯಾಕ್ ಮಕ್ಕೊಂಡಿ? ಸ್ವಲ್ಪ ನಾಷ್ಟ ಮಾಡಕತ್ತಿ ಹೇಳ
ಮ್ಯಾಲೆ ಏನ್ ನಡ್ದದೋ ಏನೋ, ಹೋಗ್ಲು ಬ್ಯಾಡು.
ಹೇಳ.
ನೀವು ನಾಷ್ಟಾ ಮಾಡಿದ್ರಿ?
ಹಾ, ನಾ ಮಾಡಿದ್ನಲ್ಲ, ಬಾ ಹೇಳ, ಬಿಸಿ ಐತಿ ಹೇಳ, ಲಘು ತಿನ್ನ.
ಕರೆಗೂ ನಾಷ್ಟಾ ಮಾಡಿದ್ರಿ?
ಹ್ಞೂ, ಹಿಂಗ್ಯಾಕ್ ಹೇಳತ್ತಿ? ನಾ ಮಾಡೇ ನಿಂಗೆ ತೊಗೊಂಡ್ ಬಂದ್ರ.
ಲಾ, ನಿಮ್ಮ ಮಾವನ್ ನಾಷ್ಟಾ ಆತನ?
ಇಲ್ಲಕ್ಕ, ಮಾಮಾರಗ್ ತಿನ್ಲಿಕ್ಕ ಕೊಟ್ರ ನಿನಗ್ ತಿನ್ಲಿ ಅಂತ ತೊಗೊಂಬಂದಾರ.
ಯವ್ವಾ, ನನಗ ಭಾಳ ಅಂದ್ರ ಭಾಳ ತಲಿ ಹೊಡ್ಯಾಕತೈತ್ರಿ. ನಂಗ್ ನಾಷ್ಟಾನು ಬೇಡ ಏನು ಬೇಡ, ಸುಮ್ಮ ಮಕ್ಕೊಂದ್ರ ಸಾಕ್ ಅನ್ಸಾಕತೈತ್ ನನಗ.
ಅಯ್ಯೋ, ತಿನ್ನಂದ್ರ ತಿನ್ನಂಗಿಲ್ಲತ್ತಿ, ದವಾಖಾನಿಗ್ ಬಾ ಅಂದ್ರ ದವಾಖಾನಿಗ್ ಬರಲ್ಲತ್ತಿ. ನೀ ಹಿಂಗ ಬಿದ್ರ ಆರಾಮ ಆಗುದು ಯಾವಾಗ?
ರೀ, ಜಾಸ್ತಿ ಸೌಂಡ್ ಮಾಡಾಕ್ ಹೋಗ್ಬೇಡ್ರಿ. ಮೊದ್ಲ ತಲೆನೋವು ಜಾಸ್ತಿ ಐತ್ ನನಗ, ಇನ್ನ ಮತ್ತಟ್ ಹೆಚ್ಚಾಕೈತದ. ಮೊದಲ ನೀವು ತಿಂದ್ ಎದ್ದೇಳ್ರಿ, ಆಮೇಲೆ ನಾ ಬಂದ್ ತಿಂತೇನ.
ಆತ್ ಬಿಡ, ನನಗ ಟೈಮ್ ಆಕತಿ, ನಾನ ತಿಂದ್ಬಿಟ್ಟು ಹೋಗ್ಕನ.
ರೀ ಏನಾಯ್ತ್ರಿ?
ಮಾಮ ನೀರು.
ಅಯ್ಯಪ್ಪ, ಏಯ್ ಇದು ಉಪ್ಪಿಟ್ಟೇನು ನಪುನ? ಇಷ್ಟು ವಯಸ್ಸಾತ್ ನಿನಗೆ ಒಂದು ಉಪ್ಪಿಟ್ಟು ಮಾಡಕ್ ಬರಲ್ಲ ಅಲ್ಲ? ಮನ್ಯಾಗ ಉಪ್ಪು ಐತಂತೇಳಿ ಎಲ್ಲ ಉಪ್ಪು ತಗೊಂಡು ಇದ್ರಾಗ ಸುರಿ ಬಿಟ್ರೆ ಖಾರ ಉಪ್ಪು ಅವ್ನು ನಪುನ ಏನ್ ಸಾಯ್ಬೇಕನ್ನ?
ರೀ ಅವಂಗ ಯಾಕ್ರಿ ಬೈತೀರಿ? ಏನೋ ಹಾಕೋ ಕೈಲೆ ಸ್ವಲ್ಪ ಉಪ್ಪು ಹೆಚ್ಚ ಹಾಕ್ಯಾನ ಹಂಗಂತೇಳಿ ಬಾಯಿಗ್ ಬಂದಂಗ ಬೈಯುದ?
ಮತ್ತಿನ್ನೇನ್ ಮಾಡ್ತಿ? ಸ್ವಲ್ಪ ಅಲ್ಲಿ ಇದ್ರಾಗ ಹಾಕಿದ್ದು ಉಪ್ಪ ಇದು ನೋಡ, ತಿಂದು ನೋಡ್, ನಿಂಗ ಗೊತ್ತಾಗತ್ತೆ. ಹಿಡಿ, ಆಮೇಲೆ ತಿನ್ನ ತಿನ್ನ.
ಏ
ಯಾಕ ತಿಂದ್ ನೋಡ.
ರೀ ಸುಮ್ಮಿರ್ರಿ ಸಾಕು. ಅಲ್ರಿ ಅವಂಗೇನ್ ನಾಷ್ಟಾ ಮಾಡಾಕ್ ಬರ್ತೈತನ? ಮಾಡಾಕ್ ಬರ್ಲಾರ್ದ್ ಮಾಡಂತಂದ್ರ ಇನ್ನೇನ್ ಮಾಡ್ತಾನವ? ಹಿಂಗ ಮಾಡ್ತಾನ.
ಮತ್ತೇನ್ ಮಾಡ್ಲಿ? ನೀನು ಮಾಡಲ್ಲ, ಕಕ್ಕನು ಮಾಡಲ್ಲ, ನಾ ಕೂತ್ ಮಾಡ್ಲೇನೆ?
ನಿಮ್ಮ ಅಕ್ಕರ್ ಯಾಕ್ ಮಾಡಂಗಿಲ್ಲ ಅಂತ?
ಅಕ್ಕಿಗೆ ಆರಾಮಿಲ್ಲ.
ಆಹಾ, ಇದನ್ನ ನಂಬಿಟ್ರೆ ನೀವು?
ನೀ ಆರಾಮಿಲ್ಲ ಅಂದ್ಕೂಡ್ಲೆ ಹೆಂಗ್ ನಂಬಿದ್ನ, ಹಂಗ ಅಕ್ಕಿ ಆರಾಮಿಲ್ಲ ಅಂದ್ಕೂಡ್ಲೆ ನಂಬಿದೆ.
ರೀ
ಅಕ್ಕ
ನೋಡ್ರಿ, ನಮ್ ತಮ್ಮಗ ಅಡ್ಗಿ ಮಾಡಾಕ್ ಬರಂಗಿಲ್ಲ, ಇನ್ಮ್ಯಾಲ ಹೇಳ್ಬ್ಯಾಡ್ರಿ ಅವ್ನಿಗೆ ಅಡ್ಗಿ ಮಾಡಂತ ಹೇಳಿ. ನನಗ ಆರಾಮ್ ಇರ್ಲಿಲ್ಲ ಅಂದ್ರ ಏನಾತ? ಅಷ್ಟ ಅಲ್ಲ, ಯಮ ಮ್ಯಾಲ್ ಕುತ್ಕೊಂಡು ಬಾರವ ಅಂತ ಕರೆದ್ರುನು ಒಂದ್ ಐದ ನಿಮಿಷ ಟೈಮ್ ಕೊಡು, ನನ್ ಗಂಡಗ ಅಡ್ಗಿ ಮಾಡಿಡ್ತೀನಿ ಅಂತ ಹೇಳಿ ಅಡ್ಗಿ ಮಾಡಿಟ್ಟ ಹೊಕ್ಕಿನಿ.
ಅಕ್ಕ
ಏಯ್, ನಿನ್ನ ಬಿಟ್ಟು ಹೋಗಂಗಿಲ್ಲ, ನಿನ್ನನ್ನು ಕರ್ಕೊಂಡ ಹೊಕ್ಕಿನಿ.
ಏ ಹಂಗಲ್ಲಕ್ಕ, ಹೆಂಗೂ ಹೋಗೋದ್ ಹೋಗ್ತಿ, ಮಾಮನ್ ಜಲ್ದಿ ನಂಗೊಂದ್ಸಲ ಅಡ್ಗೆ ಮಾಡಿಟ್ಟ.
ಥೂ, ನಿನ್ನ ಎಲ್ಲೊಕ್ಕದ್ ನಿನ್ ಬುದ್ಧಿ
ಮಾಮಾರಿ ಅದ್ ಬಿಡ್ರಿ, ನೆಕ್ಸ್ಟ್ ಟೈಮ್ ವಾಂಗಿ ಬಾತ್ ಮಾಡ್ತೀನಿ, ನೀವು ತಿಂದ್ರ ಅದು ಕಳೆದೋಗ್ಬಿಡ್ತೀರಿ.
ಕಳೆದು ಹೋಗುದಲ್ಲೋ, ಮ್ಯಾಲೆ ಹೋಗ್ಬಿಡ್ತೀನಿ.
ಏ ಎಲ್ಲಿ ಹೋದ್ರಿ ನಿಮ್ಮ ಅಮ್ಮಾರ?
ಹೀಗೆ ಹೋಗ್ಬಿಟ್ರೇನಕ್ಕ?
ಏ.
ಆಂಟಿ ಆಂಟಿ ಸ್ವಲ್ಪ ಸಕ್ಕರೆ ಕೊಡ್ಬೇಕು ಅಂತ ನಮ್ಮಮ್ಮ ಹೇಳಿದ್ದಾರೆ.
ಏನು? ಏನ ನಿಮ್ಮವ್ವ ಯಾವಾಗುನು ಸಕ್ರಿ ಉಪ್ಪ ಖಾರ ಅದು ಇದು ಅಂತ ಕೇಳ್ತಾನೆ ಇರ್ತಾಳಲ್ಲ, ನಿಮ್ಮಪ್ಪ ಏನ್ ತಂದ್ ಹಾಕುದಿಲ್ಲನ?
ಎಲ್ಲ ತಿಂತಾರೆ.
ಮತ್ ನಿಮ್ಮ ಅವ್ಗೇನ್ ಕೇಳು ಚಟ ಐತನ ಇದ?
ನಂಗೆ ಅವೆಲ್ಲ ಗೊತ್ತಿಲ್ಲ.
ಹೋಗ್ ಹೇಳಕ್ ಈಗ ನಾ ಕೊಡಂಗಿಲ್ಲ ಅಂತೇಳಿ. ಅಲ್ಲೇ ನಿಮ್ ಮನಿ ಮಗ್ಲ ಅಂಗಡಿ ಐತ್ಲಾ, ಅಲ್ಲಿ ಹೋಗಿ ತಗೋರ್ ಸಿಗ್ತೈತ್ ಸಕ್ರಿ.
ನಂಗೆ ಗೊತ್ತಿತ್ತು ಅಂತ ನಮ್ಮಮ್ಮ ಹೇಳ್ತಾ ಇದ್ರು.
ಏನಂತ?
ನಿಮ್ ಮಿತುಕ್ಲಾಗಿ ಅಂತೆ.
ನಿನ್ನ ಎಲ್ಲಾರು ನನಗ್ ಕಾಡ್ಸವ್ರ ಆದ್ರು, ಸಣ್ಣ ಹುಡುಗರ್ನ ಹಿಡಿದು ಮುದುಕರ್ವರ್ಗುನು.
ಆಕ್ಷನ್.
ಯವ್ವ ಏನ್ ಬೇದ ಮ್ಯಾಲ ಮಾಡ ನೋಡ್ಕೊಂಡ್ ಏನ ಗೊಯ್ ಗೊಯ್ ಅಂತಿದಿ?
ಏನ್
ತಡಿ ತಡಿ, ನನ್ ಡೈಲಾಗ್ ಐತಿ.
Cut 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 ಇವ್ನಿಂದ ಬರ್ಬೇಕು. ಹಾ ಹಾ ರೆಡಿ ರೋಲ್. ಅಲ್ಲಿ ಲೈಟ್ ಏನು ಬರಲ್ಲ ಅಲ್ಲ, ಅಲ್ಲ ಲೈಟ್ ಏನು ಬಂದಿಲ್ಲಲ್ಲ ಅದು. ರೋಲ್ ಆಕ್ಷನ್.
ಬರ ಲಗುನ್ ಬರ.
ಏ ರಾಜ, ನಾನು ಬರ್ತೀನಿ ತಡಿ.
ಏ ನೀನ್ ನಾವು ನೀ ಏನ್ ಬಂದ ಅಲ್ಲಿ ಮಟನ್ ತಿಂತೀಯನ?
ಏ- ಏನಂದಿ?
ಅಂದ್ರ ಅಲ್ಲೇ ದವಾಖಾನಿಗೆ ಓಡಾಡಕ ನಮ್ಮಂತ ಹರಿದಾರ್ ಬೇಕಾಕತಿ. ನೀ ಏನ್ ಓಡಾಡಕಾಕತ್ತೇನಲ್ಲ? ಬೇಡ, ನಾವ್ ಅಷ್ಟೇ ಹೋಗಿ ಬರ್ತೇವೆ.
ಆತಾತು, ಹುಷಾರ್ಲೆ ಹೋಗ್ಬರ್ರಿ.
ಹ್ಮ್ ಆಯ್ತು ಆಯ್ತು, ನನಗೂ ಅತ್ತೆಲ್ಲ ಸೆಂಟಿಮೆಂಟ್ ಐತಿ.
ಆಕ್ಷನ್.
ಎದ್ರ ಸಾರ್ ಇದು? ಏನ್ರ ಸ್ವಾದ ಐತೆನ ಇಲ್ಲಿ ಇದ್ರಾಗ?
ಬ್ಯಾಳೆ ಕಟ್ಟಿಂದ ಐತಿ, ತಿಂದರ ನೋಡ್ಲ ಎಂತ ಚಲೋ ಐತಿ.
ಯವ್ವ ನೀ ಏನ ಹೇಳ, ಈ ಬ್ಯಾಳಿ ಸಾರು ಟಮಾಟಿ ಸಾರು ನನ್ಗೆ ಒಟ್ಟ ಹಿಡ್ಸಂಗಿಲ್ಲ. ನನಗೇನಿದ್ರು ಟಮಾಟಿ ಸಾರು, ಸಾರಿ
ಆಮೇಲೆ ಚಂಗ ತಿರ್ಬೇಡ, ಟಂಗ್ ಅಂತ ಸೌಂಡ್.
ಏನೇ ಇದ್ರು. ಓ
ಮ್ಯಾಗ ನೋಡ್ಲಿ ಸ್ವಲ್ಪ.
ಏ ಸ್ವಲ್ಪ ಮುಖ ತೋರ್ಸಪ್ಪ ನಿಂದು.
ಮಕ ತೋರ್ಸಿ.
ಮೋತಿ ತೋರ್ಸು.
ಕೆಲಸ ಕಾರ್ಯ ನೆನಪಿರ್ತದೆ ನಮಗೂ.
ಏ ಅಷ್ಟು ಬಿಡು, ಅರ್ಧ ಇರ್ಲಿ ಅದು.
ಸರ್ ಆ ಥರ ಮಾಡ್ಲಿ ತಡ್ರಿ ಅದನ್ನ.
ಫುಲ್ಲ ಲೂಸ್ ಮಾಡಿ, ಏ ಲೂಸ್ ಮಾಡಿರಪ್ಪ,
ಅಲ್ಲಲ್ಲ ಲೂಸ್ ಮಾಡಿ ಬಾ ಇಲ್ಲ ಹನುಮಂತ, ಇನ್ನೊಂದ್ ಸ್ವಲ್ಪ ಲೂಸ್ ಮಾಡಿ ಇಟ್ಬಿಡೋಣ.
ಪೂರ್ತಿ ತೆಗಿಬೇಡ.
ಅಷ್ಟ ಲೂಸ್ ಮಾಡ, ಲೂಸ್ ಕಚ್ ಕಚ್ ಕಚ್.
ಹೊಡೆದ್ಗಿರ್ದಿ ಮತ್ತೆ ನೀವು ಹೊಡಿಬಾರ್ದನ್ನ.
ಇಲ್ಲ ಕಬ್ಬಿ.
ಒಂದಿಷ್ಟು ಇವ ಅನ್ನಾರ ಹೋಗಿ ಅರಿಬಿದ್ರ
ಬಕೆಟ್ ಒಂದ್ ಬಕೆಟ್
ಬಕೆಟು ನೀರು ಬಟ್ಟೆ ಕೊಡಿ.
ಬೇಡ ಹನುಮಂತ
ವಾಯ್ಸ್ ಎದಕ್ ಬೇಕು?
ಅದನ್ನ ಆಮೇಲೆ ಬೇಕಾದ್ರೆ
ಡಬ್ಬಿಂಗ್ ಮಾಡ್ಕೊಂಡ್ಬಿಡ್ರಿ.
ಇನ್ನೊಂದ್ಸತಿ ತೆಗೆದು ಇದು ಮಾಡ್ತಾರೆ.
ಬರೀ ಕಡೆ.
ಮೇಡಮ್, ಒಂದನೇಲಿಂದ ಎಲ್ಲ ತೋರಿ ಡೈಲಾಗ.
ಆಕ್ಷನ್.
ರೀ, ಒಂದ್ ಕೊಡ ನೀರ್ ತುಂಬ್ಕೊಂಬಂದ್ ಕೊಡ್ರಿ ಅರ್ಬಿ ಹಿಂಡಾಕ.
ಒನ್ ಮಂತ್ ನಾನ್ ಡೈಲಾಗ್ ಮಾಡ್ತೇನೆ ಅಲ್ಲ. ಆಕ್ಷನ್.
ಎದ್ರ ಸಾರ್ ಇದು? ಏನ್ರ ಸ್ವಾದ ಐತೆ ನೀಲ್ ಇದ್ರಾಗ?
ಬ್ಯಾಳಿ ಕಟ್ಟಿಂದ ಐತಲ್ಲ, ತಿಂದರ್ ನೋಡು ಎಂತ ಚಲೋ ಐತಿ.
ಯವ್ವ, ನನಗೆ ಈ ಬ್ಯಾಳಿ ಸಾರು ಟಮಾಟಿ ಸಾರು ಒಟ್ಟ ಹಿಡ್ಸಂಗಿಲ್ಲ. ನನಗೇನು ಇದ್ರು ಮಟನ್ ಸಾರು ಕೋಳಿ ಸಾರು ಇವಷ್ಟ ಹಿಡಿಸ್ತೈತಿ.
ಹಾ, ಹಿಡಿಸ್ತೈತಿ ಹಿಡಿಸ್ತೈತಿ. ದಿನಾಲು ಅದನ್ನ ತಿನ್ಕೊಂತ ಹೋಗು, ರೋಗ ರುಜಿ ಬರ್ತಾವು. ಅನಂತ ಕಾಲ ಕಾಳು ಪಲ್ಲೆ ಕಾಳಿನ ಸಾರ.
ಕಟ್.
ಆಕ್ಷನ್.
ಮಮ್ಮರ.
ಹಾ.
Cool down.
ಹಾ.
ಹಾ, ರೆಡಿ.
ನೋಡಿ ನೋಡಿ, action, looks to action.
ಇಪ್ಪತ್ತು ದಿನದಾಗ ಅಂದ್ರ ಸಬಿನಾ ಪುಡಿ ಹಾಕಿ ತಿಕ್ ತೊಳ್ದಂಗೈತಲ್ಲ ನನ್ ಬಂಗಾರ ಗಿಂಡಿ. ಇಲ್ಲ ಹಿಡಿದು ಲೊಚ್ಚ ಲೊಚ್ಚ ಅಂತ ಮುತ್ ಕೊಟ್ಬಿಡ್ಲೇನ?
ರೀ, ಆಮೇಲೆ ಕೊಡಿರಂತ, ಮೊದ್ಲು ಒಳಗ್ ಬರ್ರಿ.
ಕಾಲ್ ತೊಳ್ಕೊಂಬರ್ರಿ ಅಂತ ಹೇಳಿ.
ಕೂದಲಿನ ಹಿಂಗ್ ಮಾಡಿ.
ವಿಡಿಯೋ ಕಾಲ್ನಾಗ ರೊಮ್ಯಾನ್ಸ್ ಮಾಡಕ್ ಬರ್ತೈತ.
ಕೂದ್ಲಿನ ಹಿಂಗ್ ತಗೋತಾರೆ.
ಹಂಗ್ ಮಾಡ್ತೈತಿ, ಹಿಂಗ ಮಾಡ. ವಿಡಿಯೋ ಕಾಲ್ನಾಗ ರೊಮ್ಯಾನ್ಸ್ ಮಾಡಕ್ ಬರ್ತೈತಿ.
ಹಾ, ಮುದ್ದಾಡಕ್ ಮುದ್ದಾಡಕ್ ಕಾಲ್ನಾಗ.
ಬ್ಯಾಡ ಅಂತಾಳಲ್ರಿ ಆಕಿ.
ಹಿಂಗ್ ತಗೊಂಡ್ರಲ್ಲ ಕೂದ್ಲು, ಅದನ್ನೇ ಅಷ್ಟೇ ತಗೊಳ್ಳಿ ಸಾಕು.
ವಿಡಿಯೋ ಕಾಲ್ನಾಗ ರೊಮ್ಯಾನ್ಸ್ ಮಾಡಕ ಮುದ್ದಾಡಕ ಬರ್ತೈತನ?
ಹಿಂಗ್ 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 ಹತ್ರ ಹೋಗಿರ್ತೀರಿ ಸರ್ ಹಿಂಗೆ.
ಅಷ್ಟೇ.
ಎಂಟ್ರಿ.
ಆ, ಹಿಂಗೇನೋ ಮಾಡ್ತಾನ.
ಹಾ. ಅದು ಅದು.
ಎಸ್, ರೆಡಿ. ಎಲ್ಲ ಒಂದ್ ಟೇಕ್ ಸರ್.
ಹಾ, ready.
ಒಂದೇ ಟೇಕ್.
ಅಲ್ಲಿವರೆಗೂ.
Ready sir.
ಹಾ ಸರ್.
ಚೆನ್ನಾಗಿದೆ.
ಮುಂಜಾನೆ ಎದ್ದ ಎಲ್ಲಾರು ಚಾ ಕುಡಿದ್ರ ಅವ್ನು ಶೆರೆ ಕುಡಿತಿದ್ದ.
ಹಿಂಗ್ ಕುಡ್ ಕುಡ್ದ ಆರಾಮ ಇಲ್ದಂಗ ಆತು.
ಹಿಂಗ್ ಕುಡ್ದ್ ಕುಡ್ದ ಆರಾಮ್ ಇಲ್ದಂಗ ಆತ್ರಿ.
ಲಿವರ್ ಕಿಡ್ನಿ ಫೇಲ್ ಆಗಿ ಹೊಟ್ಟೆನ್ ಕಳ್ಳೆಲ್ಲ ಬಾವು ಬಂದು ಕಳ್ಳಾಗೆಲ್ಲ ತೂತ್ ಬಿದ್ದಿದ್ವಂತ.
ಲಿವರ್ ಕಿಡ್ನಿ ಬಾವು ಬಂದ ಕಳ್ಳೆಲ್ಲ ತೂತ್ ಬಿದ್ದಿದ್ವತ್ರಿ.
ಹಾ, ಅಲ್ಲಿ ಹೋಗುತ್ತೆ.
ಅದಕ್ಕೆ ಹೇಳಿದ್ದೆ.
ಬೆಳಗಾ ಮುಂಜಾನೆ ಎದ್ದು ಎಲ್ಲರೂ ಚಾ ಕುಡಿದ್ರ, ಬೆಳಗಾ ಮುಂಜಾನೆ ಎದ್ದು ಎಲ್ಲರೂ ಚಾ ಕುಡಿದ್ರ
ಬೆಳಗಾ ಮುಂಜಾನೆ ಎಲ್ಲಾರು ಚಾ ಕುಡಿದ್ರ ಇವ ಶೆರೆ ಕುಡಿತಿದ್ರಿ.
ಹಿಂಗ ಕುಡ್ದು ಕುಡ್ದು ಆರಾಮ ಇಲ್ದಂಗ ಆತ.
ಹಾ, ಹಿಂಗ್ ಕುಡ್ದು ಕುಡ್ದು ಆರಾಮ ಇಲ್ದಂಗ ಆತ.
ಲಿವರ್ ಕಿಡ್ನಿ ಫೇಲ್ ಆಗಿ
ಲಿವರ್ ಕಿಡ್ನಿ.
ಅಯ್ಯೋ ಈಗ ಅಲ್ರಿ ಸರಿ, ಈಗ ಮಾಡಿರೋದನ್ನೇ ತಗೊಂಡ್
ಹಾ
ಆಕ್ಷನ್.
ಬಂಗಾರದಂತ ಜೀವ ಕಳ್ಕೊಂಡಲ್ರಿ.
ಹ್ಞೂ ರೀ ಮಾಮಾರ.
ಆಲ್ರೆಡಿ ನಿಂತೇನಿ ಇಲ್ಲಿ, ಇಲ್ಲಿಂದ ಅಷ್ಟ. ಸಾರಿ. ಊರಿಗೆ ಬಂದಳೆ ಬಾರಿಗೆ ಬರ್ಲೇಬೇಕು, ಬರಬೇಕ, ಸಾರಿ ಬರ್ಲೇಬೇಕಲ್ಲ.
ಹಾ ಹೇಳಜ್ಜ, ಡೈಲಾಗ್ ನನ್ ನೋಡ್ಕೊಂಡು ಹೇಳು, ನನಗೆ ನನ್ನ ಹಾ ನನಗೆ ಹೇಳಿ ಈಗ ಕ್ಯಾಮ್ರಾ.
ಪರಮೇಶ್ವರನ ಪಾರ್ವತಿಯ ತೊಡೆಯ ಮೇಲೆ ಕುಳಿತುಕೊಂಡ ಸಮಯದಲ್ಲಿ ಸಣ್ಣ ಸಣ್ಣ ಬಾಲಕರನ್ನು ಕರೆದುಕೊಂಡು ಇವತ್ತಿನ ದಿವಸ ಈ ಕುಂದಗೋಳ ಗ್ರಾಮದಲ್ಲಿ ನಾನು ಒಬ್ಬನಾದ ಕುರುಕ್ಷೇತ್ರವನ್ನು ನಾಟಕವನ್ನು ಆಡತಕ್ಕವನಿದ್ದೇನೆ. ಇದರಲ್ಲಿ ಏನೇ ಕ್ರಾಜ ಬರಲಾಗೆ ವರವನ್ನು ಕೇಳಿಕೊಳ್ಳುತ್ತೇನೆ. ಶಾರದಾ ಮಾತೆ, ನಾನು ಬಂದು ಬಹಳ ವೇಳೆಯಾಗಿತ್ತು, ಗಮನ ಮಾಡುತ್ತೇನೆ. ಬಹುವರೇ ಲಾಲಿ ಲಾಲಿ ಬಹುವರೇ ನಾಳೆಲ್ಲ.
ಹಾ ಓಕೆ ಗುಡ್.
ಅಲ್ಲೇ ನೋಡ್ಬೇಕು.
ಅದೇ ಅಣ್ಣನ್ ನೋಡ್ಕೋತ
ನೀವು ಅಲ್ಲಿ ನೋಡ್ಬಾರ್ದು.
ಹೋಗ್ ಹೋಗ ನಿನ್ನ ಹವಾ ಅಲ್ಲಿ ಯಾವ್ದ್ರ ಟೈರ್.
ಅಲ್ಲ, ಇವತ್ತರ ಅಮಾವಾಸ್ಯೆನೇ ಇಲ್ಲ, ಹುಣ್ಣಿಮೆನೇ ಇಲ್ಲ, ಅದ್ಯಾಕೆ ತೊಳೆಯಕಂತೆ? ಎಲ್ಲರ ಹೊಂಟೇನ್ ಮತ್ತ?
ಹ್ಮ್ ಹನ್ನೆರಡು ಗಂಟೆಕ್ಕ ಸಿಎಂ ಸಿದ್ದರಾಮಯ್ಯ ಕೂಟ ಅಸೆಂಬ್ಲಿ ಮೀಟಿಂಗ್ ಐತಿ. ಅದನ್ನ ಮುಗಿಸ್ಕೊಂಡು ಮಾಜಿ ಸಿಎಂ ಯಡಿಯೂರಪ್ಪ ಅವ್ರಿಗೆ ಸಾಂತ್ವನ ಹೇಳಿ ಮಧ್ಯಾಹ್ನ ಎರಡ್ ಗಂಟೆಕ್ಕ ದೇವೇಗೌಡ ಸಾಹೇಬ್ರ ಮನೆಗೆ ಹೋಗಿ ಮುದ್ದಿ ಊಟ ಉಂಡು ಮೂರ್ ಗಂಟೆಕ್ಕ ದಿಲ್ಲಿ ಫ್ಲೈಟ್ ಐತಿ. ಆ ಫ್ಲೈಟ್ ನಾಗ ದಿಲ್ಲಿಗೆ ಹೋಗಿ ಪ್ರಧಾನ ಮಂತ್ರಿ ಯೋಗಕ್ಷೇಮ ವಿಚಾರಿಸ್ಕೊಂಡು ಆಮೇಲೆ ಕೇಜ್ರಿವಾಲ್ ಜೊತೆಗೆ ರಾತ್ರಿ ಡಿನ್ನರ್ ಮುಗಿಸ್ಕೊಂಡು ನಿನ್ನ ಹಾಳ್ ಕೊಪ್ಪಾಗ ಬಂದ್ ಮಲ್ಕೋತೇನೆ. ಆ
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕೈಲಾದಷ್ಟು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಹೀಗೆ ಆದಷ್ಟು ಧನ ಸಹಾಯ ಮಾಡಿದರೆ ನಮಗೆ ಇನ್ನಷ್ಟು ಕ್ವಾಲಿಟಿ ವಿಡಿಯೋಗಳನ್ನು ಮಾಡಲು ಅನುಕೂಲವಾಗುತ್ತದೆ. ಧನ್ಯವಾದಗಳು.